ಹಣೆಯಲ್ಲಿ ಏನ್ ಬರ್ದಿದ್ಯೋ ಅದೇ ಆಗೋದು ಅಂತ ಸೋಮಾರಿ ಆಗ್ಬಾರ್ದು. ಕಾಯಕವನ್ನ ಮಾಡ್ತಾನೆ ಇರ್ಬೇಕು. ಹಣೆಯಲ್ಲಿ ಏನ್ ಬರ್ದಿದೆ ಅಂತ ನಿನಗ್ ಗೊತ್ತಾಗೋದು ಪ್ರಯತ್ನ ಮಾಡಿದ ನಂತರವೇ ಹೊರತು ಪ್ರಯತ್ನ ಮಾಡುವ ಮುಂಚೆ ಅಲ್ಲ ಗೆಳೆಯ. ಕೇವಲ ದೇವರನ್ನ ಪೂಜಿಸೋದ್ರಿಂದ ಪುಣ್ಯ ಬರೋದಿಲ್ಲ. ಉತ್ತಮವಾದ ಬುದ್ಧಿ, ಯೋಚನೆ, ಕೆಲಸ, ಉತ್ತಮವಾದ ಮಾತು, ವರ್ತನೆ, ಕರುಣೆ ಅಷ್ಟೇ ಅಲ್ಲ, ಅಹಿಂಸೆಯಿಂದ ನಿನಗೆ ಪುಣ್ಯ ಸಿಗುತ್ತೆ. ಮುಂಬರುವ ಜನ್ಮಕ್ಕೆ ಈ ಜನ್ಮವೇ ಬುನಾದಿಯಾಗುವುದಂತೂ ಸತ್ಯ. My dear friend, ದ್ವೇಷ, ಅಸೂಯೆ, ಸ್ವಾರ್ಥಗಳನ್ನ ನೀನು ಅನ್ಯರ ಮೇಲೆ ಪ್ರಯೋಗಿಸಿದ್ರೆ ಅದು ನಿನಗೆ ಬಡ್ಡಿ ಸಮೇತ ಹಿಂತಿರುಗಿ ಬಂದೇ ಬರುತ್ತೆ. ಇದನ್ನ ಯಾವ ಶಕ್ತಿಯೂ ಕೂಡ ತಪ್ಪಿಸಲು ಸಾಧ್ಯ ಇಲ್ಲ. ಜೀವನದಲ್ಲಿ ಯಾರನ್ನು ಅತಿಯಾಗಿ ಪ್ರೀತಿಸಬೇಡ, ಯಾಕಂದ್ರೆ ನಾಳೆ ಅವರು ನಿನ್ನ ಶತ್ರುವೂ ಆಗಬಲ್ಲರು. ಹಾಗೆ ಯಾರನ್ನು ಅತಿಯಾಗಿ ದ್ವೇಷಿಸಲೂ ಬೇಡ, ಯಾಕಂದ್ರೆ ನಾಳೆ ಅವರು ನಿನ್ನ ಮಿತ್ರರೂ ಆಗಬಲ್ಲರು. ಗೆಳೆಯ, ಚಿಂತಿಸಿ ಕೊರಗಿ ಕೊರಗಿ ರೋಗಿಯಾಗಿ ಸಾಯ್ಬೇಡ. ನಿನಗೆ ಯೋಗಿಯಾಗುವ ಕಾಲ ಬಂದೇ ಬರತ್ತೆ. ಆಗಿ ಹೋಗಿದ್ದನ್ನ ದುಃಖವಿಲ್ಲದೆ ಸ್ವೀಕರಿಸು. ಈಗ ಆಗ್ತಾ ಇರೋದನ್ನ ಧೈರ್ಯವಾಗಿ ಎದುರಿಸು. ಬರಲಿರುವ ನಾಳೆಗೆ ಯಾವತ್ತೂ ಹೆದರಬೇಡ. ಹಣೆ ಬರಹ ಅಂತ ಎಲ್ಲವನ್ನ ಸಹಿಸ್ಕೋಬೇಡ. ಧೈರ್ಯದಿಂದ ಮುನ್ನುಗ್ಗು. ಭಗವಂತ ಯಾವುದೋ ಒಂದು ರೂಪದಲ್ಲಿ ನಿನ್ನ ಅಕ್ಕಪಕ್ಕದಲ್ಲೇ ಇರ್ತಾನೆ. ಉದಯಿಸುತ್ತಿರುವ ಸೂರ್ಯ ಮತ್ತು ಓಡುವ ಕುದುರೆಯ ಭಾವಚಿತ್ರ ಹಾಕಿದ್ರೆ ಯಶಸ್ಸು ಸಿಗೋದಿಲ್ಲ. ಯಶಸ್ಸು ಸಿಗ್ಬೇಕು ಅಂದ್ರೆ ಸೂರ್ಯನಿಗಿಂತ ಮೊದಲೇ ಎದ್ದು ಕುದುರೆ ತರ ಓಡ್ಬೇಕು. ಆದ್ರೆ ದುಡಿತಾ ಇರ್ಬೇಕು, ಕಷ್ಟ ಪಡ್ತಾ ಇರ್ಬೇಕು, ಬೆವರು ಹರಿಸ್ತಾ ಇರ್ಬೇಕು. ಒಂದ್ ಮಾತ್ ಮಾತ್ರ ಚೆನ್ನಾಗಿ ನೆನಪಲ್ಲಿಟ್ಕೋ, ಸುಖದಲ್ಲಿ ಎಲ್ರು ಸಿಗ್ತಾರೆ, ಆದ್ರೆ ನಿನ್ನ ದುಃಖದಲ್ಲಿ ನಿನಗೆ ಕೇವಲ ಭಗವಂತ ಮಾತ್ರ ಸಿಗ್ತಾನೆ ಅನ್ನೋದು ನಿನ್ನ ನೆನಪಲ್ಲಿರ್ಲಿ. ನಾಳೆಯ ಚಿಂತೆ ಬಿಡು. ಇಂದಿನವರೆಗೂ ಜೊತೆಯಾಗಿ ಮುನ್ನಡೆಸ್ತಾ ಇರುವ ಭಗವಂತ ನಾಳೆಯೂ ಜೊತೆಯಲ್ಲಿರ್ತಾನೆ. ನಂಬಿಕೆ ಅಚಲವಾಗಿರ್ಲಿ, ಯಾಕಂದ್ರೆ ನಂಬಿಕೆಯೇ ಜೀವನದ ಆಧಾರ. ನಿನ್ನ ಬದುಕೇ ಒಂದು ಹೋರಾಟ. ಈ ಹೋರಾಟದಲ್ಲಿ ನೀನ್ ಮಾಡುವ ಕಾರ್ಯವನ್ನ ಯಾವತ್ತೂ ಸದಾ ಪ್ರಾಮಾಣಿಕವಾಗಿ ಮಾಡ್ಬೇಕು. ಏನಾಗ್ಬೇಕು ಅದು ಹಾಗೆ ಆಗತ್ತೆ. ಅದನ್ನ ತಡೆಯೋದಕ್ಕೆ ನಿನ್ನಿಂದ ಸಾಧ್ಯ ಇಲ್ಲ. ಕೊನೆಗೊಂದು ಮಾತು ಹೇಳ್ತೀನಿ ಕೇಳು. ತಪ್ಪು ಹೆಜ್ಜೆ ಇರುವುದು ಸಹಜ, ಆದ್ರೆ ಬೇಗ ಎಚ್ಚೆತ್ತುಕೊಳ್ಳುವುದು ಬುದ್ಧಿವಂತಿಕೆಯ ಲಕ್ಷಣ. ತಪ್ಪಾದಾಗ ಕೊರಗೋದಕ್ಕಿಂತ ಮುಂದೆ ತಪ್ಪಾಗದಂತೆ ನಡೆದುಕೊಳ್ಳುವುದೇ ಉತ್ತಮ. ಇಂತಹ ಮತ್ತಷ್ಟು ಮೋಟಿವೇಶನಲ್ ವಿಡಿಯೋಗಳಿಗೋಸ್ಕರ ನಮ್ಮ ಚಾನಲ್ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ, ಎಲ್ರಿಗೂ ಒಳ್ಳೆಯದಾಗಲಿ.